ನಮ್ಮ ಉತ್ತರ ಕರ್ನಾಟಕ ಜನತೆಗೆ ಮಿರ್ಚಿ, ಮಂಡಕ್ಕಿ, ಗಿರ್ಮಿಟ್ಟು, ಬಜ್ಜಿ ಇವನ್ನ ತಿಂದಿಲ್ಲ ಅಂದ್ರೆ ಸಂಜೆ ಟೈಮು ದಿನನೇ ಕಳೆದಂಗೆ ಆಗೋದಿಲ್ಲ ಅಂತ ಅನ್ಸುತ್ತೆ. ದಿನ ಪ್ರತಿದಿನ ತಿನ್ನೋ ಇವ್ರಿಗೆ ನಮ್ಮ ಬೆಂಗಳೂರಲ್ಲಿರುವಂಥ ಉತ್ತರ ಕರ್ನಾಟಕ ಜನತೆ ಅಲ್ಲದೆ ಬರೀ ದಕ್ಷಿಣ ಕರ್ನಾಟಕದ ಬೆಂಗಳೂರು ಜನ ಎಲ್ಲ ಕೂಡ ತಿಂತಾ ಇರುವಂಥ ಈ ಒಂದು ಮಿರ್ಚಿ, ಮಂಡಕ್ಕಿ, ಗಿರ್ಮಿಟ್ಗೆ ಫುಲ್ ಬೇಡಿಕೆ ಅಂದರೆ ಬೇಡಿಕೆ ಈ ಹೋಟೆಲ್ಗೆ. ಇಲ್ಲಿ ತುಂಬ ಜನ ಬಂದು ಬೆಳಿಗ್ಗೆ ಸಂಜೆ ತುಂಬ ಜನ ಪಾರ್ಸಲ್ ತಗೊಂಡು ಹೋಗ್ತಾರೆ. ಯಾಕಂದ್ರೆ ಇಲ್ಲಿ ಮಾಡುವಂಥ ಹಲವಾರು ಐಟಮ್ಗಳು ತುಂಬ ತಾಜಾ ತಾಜಾ ಇರುತ್ತೆ. ಅದರಲ್ಲಂತೂ ಇಲ್ಲಿ ಹಾಕ್ತಿರುವಂಥ ಮೆಣಸಿಕಾಯಿ ಇದೆಯಲ್ಲ, ಹಸಿರು ಮೆಣಸಿಕಾಯಿ, ದಪ್ಪ ದಪ್ಪ ಮೆಣಸಿಕಾಯಿಗೆ ಹಿಂಗೆ ಅಜ್ಜಿ ಹಾಕಿದ್ರೆ ಏನು ಅಂತದ್ದು ಉಬ್ಬಿ ಬಂದು ಅದು ತಿನ್ನಕ್ಕೆ ಒಂಥರ ಖುಷಿ. ನಮಗಂತ ನೋಡ್ತಾ ಇದ್ರೆ ಭಯ ಆಗುತ್ತೆ. ಒಂದೊಂದು ಪ್ಲೇಟ್ನ ತಗೊಂಡು ಏನು ಸೂಪರಾಗಿ ತಿಂತಾರೆ. ರೈಟು ಕಡಿಮೆ, ಟೇಸ್ಟು ಸೂಪರ್ ಆಗಿದೆ ಅಂತ ಜನ ಹೇಳ್ತಾ ಇದ್ದಾರೆ. ಮಾಡೋ ಖಾರ ಬೂಂದಿ ಚೋಚೋ ಖಾರನ ಬೆಂಗಳೂರು ಜನ ಕೆಜಿ ಗಟ್ಟಲೆ ಮನೆಗೆ ತಗೊಂಡೋಗಿ ತಿಂತಾರೆ. ಈ ಅಡ್ರೆಸ್ ಎಲ್ಲಿ ಬರುತ್ತೆ ಅಂದರೆ ಬೆಂಗಳೂರಿನ ಲಗ್ಗೆರೆ ಬ್ರಿಡ್ಜ್ ಪಕ್ಕದಲ್ಲೇ ಇರುವಂಥ ಕೃಷ್ಣ ಭವನ್ ಹೋಟೆಲ್ ಪಕ್ಕದಲ್ಲೇ ಇರುವಂಥದ್ದು ದಾವಣಗೆರೆ ಬೆಣ್ಣೆ ದೋಸೆ ಹೋಟೆಲ್ ಅಂತ ಹೇಳಿ. ಒಮ್ಮೆ ವಿಸಿಟ್ ಮಾಡಿ, ಖುಷಿಯಾಗಿ ತಿಂದು ಆನಂದವಾಗಿ ವಿಸಿಟ್ ಮಾಡಿ.